ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರೋದು M B R agriculture. ಇವತ್ತೊಂದು ನಾವು ಮಾರ್ಸೆಟ್ಟಿ ಡೈರಿ ಫಾರ್ಮ್ ಬಂದೆವು. ಅವ್ರು ಎಷ್ಟು ಎಮ್ಮೆಗಳಿಂದ ಸ್ಟಾರ್ಟ್ ಮಾಡ್ಯಾರ, ಯಾವ ಥರ ಮಾಡ್ಯಾರ, ಡೀಟೇಲಾಗಿ ವಿವರಣೆ ಕೊಡ್ತೀನಿ ಬನ್ನಿ. ಸರ್, ತಮ್ಮ ಪರಿಚಯ ಹೇಳಿ. ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಪರಿಚಯ ಹೇಳಿ ಸರ್.
ಸರ್, ನನ್ನ ಹೆಸರು ಅಭಿಷೇಕ್ ಮಾಶೆಟ್ಟಿ ಅಂತ. ನಾವು ಭಾಲ್ಕಿಯವರು.
ಓಕೆ. ಹ್ಞೂ ಹ್ಞೂ
ನಾವು ರೀಸೆಂಟಾಗಿ ಒಂದು ಫೈವ್ ಮಂತ್ಸ್ ಆಯಿತು ಸರ್ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಮೊದಲೆಲ್ಲ ಒಂದು ಎರಡು ಇತ್ತು, ಇವಾಗ ಹರಿಯಾಣದಿಂದ ಲೋಡ್ ತಂದು ಮಾಡ್ತಾಯಿದ್ದೀವಿ.
ಹ್ಞೂ
ಈಗ ಐದು ಐದನೇ ತಿಂಗಳು ಸ್ಟಾರ್ಟ್ ಆಗಿದೆ ಸರ್ ನಮ್ಮ ಹತ್ರ.
ನಿಮ್ಮದು ಎಜುಕೇಷನ್ ಸರ್?
ನಮ್ಮದು education bachelor of engineering in electronics and communication ಬೆಂಗಳೂರಲ್ಲಿ ಮುಗಿದಿದೆ. ಅದು ಮುಗಿಸಿ I T ಐಯಲ್ಲಿ ಫೋರ್ ಮಂತ್ಸ್ ಜಾಬ್ ಮಾಡಿ ನಂತರ ಈ ಬಿಸ್ನೆಸ್ಗೆ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಹ್ಞೂ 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 ಸರ್, I T ಓದಿದರು ಡೈರಿ ಫಾರ್ಮ್ದಾಗ ಬರ್ಲಕ್ಕ ಕಾರಣ ಏನು?
ಸರ್, ಇದು ಮೊದಲಿಂದನೂ ನಮ್ದು ಹವ್ಯಾಸ ಇತ್ತು ಡೈರಿ ಫಾರ್ಮ್ ಮಾಡ್ಬೇಕಂತ.
ಹ್ಞೂ ಹ್ಞೂ
ಮೊದಲಿಂದನೂ ನಮ್ಮ ಪ್ಲ್ಯಾನ್ ಇತ್ತು ಮಾಡ್ಬೇಕಂತ. ಬಟ್ ಡಿಗ್ರಿ ಮುಗಿದ ಮೇಲೆ ಬಂದಿದ್ವಿ ಊರಿಗೆ ಮಾಡೋಣ ಅಂತ. ಬಟ್ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ಬೆಂಗಳೂರಿಗೆ ಹೋಗಿ ಸ್ವಲ್ಪ ಜಾಬ್ ಎಲ್ಲ ಮಾಡಿ ನೋಡಿದ್ವಿ ಸರ್, ಏನು ನಮ್ಗೆ ಅದು ವರ್ಕೌಟ್ ಆಗಿಲ್ಲ.
ಹ್ಞೂ
ಆಮೇಲೆ ಇಲ್ಲೇ ಬಂದು ಮಾಡೋಣ, ಸ್ವಂತ ಜಾಗ ಇದೆ, ಸ್ವಂತ ಹೊಲ ಇದೆ, near by near by place ಇದೆ, ಯಾವ್ದು ಹಳ್ಳಿ ಎಲ್ಲ ಎಲ್ಲ ಥರ ಟ್ರಾನ್ಸ್ಪೋರ್ಟೇನು ಟ್ರಾನ್ಸ್ಪೋರ್ಟೇಷನ್ನು ಎಲೆಕ್ಟ್ರಿಸಿಟಿ ಎಲ್ಲ ವ್ಯವಸ್ಥೆ ಇದೆ ಅಂತ ಇಲ್ಲೇ ಮಾಡೋಣ ಅಂತ ಮಾಡಿದ್ವಿ ಸರ್.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಫಸ್ಟಿಗೆ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಸರ್. ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ್ವಿ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ. ಮೊದಲು ನನ್ನ ಹತ್ರ ಎಪ್ಪತ್ತು ಕುರಿ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಕುರಿ ಸಾಗಾಣಿಕೆನೂ ಮಾಡಿದ್ವಿ. ಕುರಿ ಸಾಗಾಣಿಕೆ ಮಾಡಿದ್ವಿ. ಮುಸ್ಲಿಮರದ ಫೇಮಸ್ ಹಬ್ಬ ಸರ್ ಬಕ್ರೀದ್ ಅಂತ.
ಹೌದು.
ಆ ಬಕ್ರೀದ್ಗೆ ಕುರಿ ಎಲ್ಲ ತಂದು ಮದ್ರಾಸ್ ಕಳಿಸ್ವಿ ಸರ್. ಅದು ಆ ಲೋಡಲ್ಲಿ ಸಕ್ಸಸ್ ಆದ್ವಿ ನಾವು.
ಹ್ಞೂ ಹ್ಞೂ
ಆಮೇಲೆ ಮಳೆಗಾಲ ಸ್ಟಾರ್ಟ್ ಆಯಿತು, ಅದಕ್ಕೇನು ಕೈ ಹಾಕಕ್ಕೆ ಹೋಗಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ಮತ್ತೆ ದೀಪಾವಳಿಗೆ ತರೋಣ ನೋಡೋಣ ಅಂತ ಸುಮ್ಮನಾದ್ವಿ.
ಹ್ಞೂ ಹ್ಞೂ
ಆಮೇಲೆ ಇದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ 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 ಹ್ಞೂ
ಮಾರ್ಚಲ್ಲಿ ಮಾಡಿದ್ವಿ. ಮಾರ್ಚ್, ಏಪ್ರಿಲ್, ಮೇ, ಜೂನ್ ಅನ್ನೋಷ್ಟರಲ್ಲಿ ಕನ್ಸ್ಟ್ರಕ್ಷನ್ ಕ್ಲೋಸ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಹಾಂ ಸರ್.
ಫಸ್ಟ್ ಎಷ್ಟು ದಿನದ ಸ್ಟಾರ್ಟ್ ಮಾಡಿರಿ ಸರ್?
ಸರ್, ಫಸ್ಟ್ ನಾನು ತಂದಿದ್ದು ಹರಿಯಾಣದಿಂದ ಒಂದು ಲೋಡ್ ಸರ್.
ಹ್ಞೂ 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 ಹ್ಞೂ
ಒಂದು ಲೋಡ್ ತಂದಿದ್ದೀನಿ, ಅಂದರೆ ಹತ್ತು ಎಮ್ಮೆ ತಂದಿದ್ದೀನಿ ಸರ್. ಇದು ಲೋಡ್ ಎಲ್ಲ ಏನಿದೆ ಸರ್, ಫಸ್ಟ್ ಲೋಡ್ ಎಮ್ಮೆ ಅದು ಕಂಪ್ಲೀಟ್ ಸರ್.
ಹ್ಞೂ ಹ್ಞೂ ಇವು ಕಂಪ್ಲೀಟ್?
ಇದು ಫಸ್ಟ್ ಲೋಡ್ ಎಮ್ಮೆ. ಇದು ನಮ್ಮ ಮನೆ ಎಮ್ಮೆ ಇದೆ ಸರ್. ಇದು ಇದು ನಮ್ಮ ಮನೆ ಎಮ್ಮೆ ಸ್ಟಾರ್ಟಿಂಗ್.
ಅಚ್ಚ ಅಚ್ಚ ಸ್ಟಾರ್ಟಿಂಗ್. ಹಾಂ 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 ಹಾಂ
ಇದು ಮನೆ ಎಮ್ಮೆ ಸರ್. ಇದು ಇವೆಲ್ಲ ಹರಿಯಾಣ ಸರ್, ಪ್ಯೂರ್ ಹರಿಯಾಣ ಎಮ್ಮೆ ತಂದಿದ್ದು
ಹ್ಞೂ ಹ್ಞೂ ಸೆಡ್ ಕನ್ಸ್ಟ್ರಕ್ಷನ್ಗೆ ಎಷ್ಟು ಬಂತು ಸರ್?
ಸರ್. ನಿಯರ್ ಅಬೌಟ್ ಹದಿನೆಂಟು ಲಕ್ಷ ರೂಪಾಯಿ ಶೆಡ್ ಕನ್ಸ್ಟ್ರಕ್ಷನ್ ಬಂದಿದೆ.
ಓಕೆ.
ಮತ್ತು ಇದು ಫಸ್ಟ್ ಲೋಡ್ ಎಮ್ಮೆ ತರಕ್ಕೆ ನನಗೆ ಹದಿನೇಳು ಲಕ್ಷ ರೂಪಾಯಿ ಬಂದಿದೆ ಸರ್.
ಹದಿನೇಳು.
ಹದಿನೇಳು ಲಕ್ಷ.
ಸೆಕೆಂಡ್ ಎಷ್ಟು ತಂದ್ರಿ ಸರ್?
ಸೆಕೆಂಡ್ ಲೋಡ್ ಸರ್ ಇಪ್ಪತ್ತು ಲಕ್ಷ ಬಂದಿದೆ.
ಇಪ್ಪತ್ತು ಟೋಟಲ್.
ಯಾಕೆಂದರೆ ಫಸ್ಟ್ಗಿಂತನೂ ಚೆನ್ನಾಗಿರೋ ಎಮ್ಮೆ ತಂದಿದ್ದೇನೆ ಸೆಕೆಂಡ್ ಲೋಡಲ್ಲಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಎಕ್ಸ್ಪೀರಿಯನ್ಸ್ ಆಯ್ತು ನಮಗೆ. ನಾವು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಮುಖ ನೋಡಿ ಸ್ವಲ್ಪ ಲೋ ಕ್ವಾಲಿಟಿ ಬಫೆಲೋ ತೊಗೊಳೋಕೆ ನಾನು ಒಂದು ಹತ್ತು ಹದಿನೈದು ಸಾವಿರ ಹಾಕಿ ಚೆನ್ನಾಗಿರೋದು ತೊಗೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಬಟ್ ಸರ್ ಅಲ್ಲಿ ಹೆಂಗಿರುತ್ತಂದರೆ ಎಮ್ಮೆ ಜೊತೆನೂ ಕರು ಏನು ಸಿಗುತ್ತಲ್ಲ ನಿಮಗೆ, ಅದು ಹೆಣ್ಣಿದ್ರೆ ಒಂದು ಇಪ್ಪತ್ತು ಸಾವಿರ ನಿಮ್ಗೆ ಕಾಸ್ಟ್ಲಿ ಕೊಡ್ತಾರೆ ಅವರು.
ಹಾಂ. ಅಚ್ಚ ಅಚ್ಚ ಕಾರಣ.
ಯಾಕೆ ಮುಂದೆ ಅದ್ರ ಸಂತತಿ ಬೆಳೆಯುತ್ತಲ್ಲ ನಮ್ಮ ಹತ್ರ.
ಹಾಂ ಹಾಂ ಹಾಂ.
ಎರಡು ವರ್ಷ ನಂತರ ಅದೇ ರೇಟ್ ಆ ಕರುಗೂ ಬರುತ್ತೆ ಸರ್ ನಮ್ಮದು.
ಅಚ್ಚ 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 ಅಚ್ಚ.
ಎರಡು ನಂತರ ಅದು ಪ್ರೆಗ್ನೆಂಟ್ ಎರಡು ಎರಡು ವರ್ಷ ಸುಖದಿಂದ ಇತ್ತು ನಮ್ಮ ಹತ್ರ.
ಹ್ಞೂ ಹ್ಞೂ
ಎಲ್ಲ ಥರದ ಊಟ ಮಾಡಿ ಮೆಡಿಸಿನ್ ಎಲ್ಲ ಓಕೆ ಇತ್ತು ಅಂದರೆ ಪಕ್ಕ ಹದಿನೆಂಟಿಲ್ಲ ಹತ್ತೊಂಬತ್ತು ತಿಂಗಳಿಗೆ ಅದು ಹೀಟಿಗೆ ಬರುತ್ತೆ ಸರ್.
ಹ್ಞೂ ಹ್ಞೂ ಬರ್ತದೆ.
ಪ್ರೆಗ್ನೆನ್ಸಿ ಆಯಿತು ಅಂದರೆ ಅದೇ ರೇ ಎಮ್ಮೆ ತಾಯಿ ರೇಟೇ ಮಗಳಿಗೆ ಬರುತ್ತೆ.
ಹ್ಞೂ ಹ್ಞೂ
ಕೋಣ ಇದ್ದರೆ ಹತ್ತು ಹದಿನೈದು ಸಾವಿರ ಕಡಿಮೆ ಸಿಗುತ್ತವೆ ಎಮ್ಮೆ, ಹೆಣ್ಣಿದ್ರೆ ಜಾಸ್ತಿ ಸಿಗ್ತಾವೆ
ಹ್ಞೂ ಹ್ಞೂ ಇವಾಗ ಎಷ್ಟು ಸರ್ ಕಂಪ್ಲೀಟ್?
ಸರ್. ಕಂಪ್ಲೀಟ್ ನನ್ನ ಹತ್ರ ಇಪ್ಪತ್ತೊಂದು ಎಮ್ಮೆ ಇವೆ, ಒಂದು ಕೋಣ ಇದೆ, ಒಂದು ಆಕಳಿದೆ ಸರ್.
ಹಾಂ. ಹ್ಞೂ ಕೋಣ ಅಂದ್ರೆ ಸರ್ ಕ್ರಾಸಿಂಗ್ ಇಲ್ಲೇ ಮಾಡಿಸ್ತೀರಿ?
ಕ್ರಾಸಿಂಗ್ ಇಲ್ಲೇ ಮಾಡಿಸ್ತೀವಿ ಸರ್. ನಮ್ಮ ಹತ್ರನೇ ಎಲ್ಲ ಸಿಸ್ಟಮ್ ಇದೆ ಅದು ಕ್ರಾಸಿಂಗ್ ಮಾಡಿಸೋದು.
ಹ್ಞೂ ಹ್ಞೂ
ತ್ರೀ ಬೈ ಸಿಕ್ಸ್ ಏರಿಯಾದಲ್ಲಿ ಅದು ಕಬ್ಬಿಣದ ಮಾಡಿಸಿದೀವಿ ಕಟ್ಗಾರ ಅಂತೇಳಿ.
ಅಚ್ಚ ಅಚ್ಚ, ಹೌದೌದು.
ಅದರಲ್ಲೇ ನಾವು ಕ್ರಾಸಿಂಗ್ ಮಾಡಿಸಿದ್ವಿ. ಯಾವುದೇ ಥರ ಸಿಮನ್ ಹಾಕಲ್ಲ, ಯಾವುದೋ ಆರ್ಟಿಫಿಷಿಯಲ್ ಯಾವುದೂ ಮಾಡಲ್ಲ ಸರ್.
ಹ್ಞೂ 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 ಹ್ಞೂ
ಏನಿದೆ ಕ್ರಾಸಿಂಗ್ ನಾವು ಎಲ್ಲ ಕಣ್ಣಿಂದ ನೋಡಿ ಎಲ್ಲ ಅದ್ರದ್ದು ಎಲ್ಲ ಅಜಂಪ್ಷನ್ ಮಾಡಿನೇ ಕೋಣ ಹಚ್ಚಿಸ್ತೀವಿ ಸರ್.
ಹ್ಞೂ ಹ್ಞೂ ಈಗ ಕರೆಕ್ಟ್ ಎಷ್ಟು ಅಂದ್ರೆ ಸರ್? ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದರಾಗ ಹಾಲು ಎಷ್ಟು ಕೊಡವ ಸರ್ ರೆಡಿ ಇವಾಗ?
ಇಪ್ಪತ್ತೊಂದು ಸರ್. ಹಾಂ, ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಹಾಲು ಕೊಡ್ತಾವೆ ಸರ್. ಬಟ್ ಹೆಂಗಂದ್ರೆ ಇದು ಹತ್ತು ಎಮ್ಮೆ ಪೈಲೆ ತಂದಿದ್ದಲ್ಲ ಸರ್ ನೋಡು, ಆ ಎಮ್ಮೆ ತಂದು ಐದು ತಿಂಗಳಾಯ್ತು.
ಹಾಂ ಹ್ಞೂ ಹ್ಞೂ
ಈಗ ಈ ಐದು ತಿಂಗಳಲ್ಲಿ ಎಂಟು ಎಮ್ಮೆ ಪ್ರೆಗ್ನೆಂಟ್ ಇದಾವೆ.
ಅಚ್ಚಾ,
ಎಂಟು ಎಮ್ಮೆ ಪ್ರೆಗ್ನೆಂಟ್ ಇದಾವೆ. ಪ್ರೆಗ್ನೆಂಟ್ ಇದ್ದಿದ್ದು ಒಂದು ಲೀಟ್ರ್ ಎರಡು ಲೀಟ್ರ್ ಕಡಿಮೆ ಕೊಡ್ತಿದ್ದಾವೆ, ಉಳಿದಿದ್ದೆಲ್ಲ ಓಕೆ ಇದಾವೆ ಸರ್.
ಕಡಿಮೆ ಕೊಡ್ತದೆ. ಅದು ಎಲ್ಲಿವರೆಗೆ ಕೊಡುತ್ತೆ ಸರ್?
ಹಂಗೆ ಅದು ನೋಡಿ ಸರ್, ಪ್ರೆಗ್ನೆಂಟ್ ಹೀಟಿಗೆ ಬರೋ ತನಕ ಚೆನ್ನಾಗಿ ಕೊಡುತ್ತೆ.
ಹಾಂ
ಹೀಟಿಗೆ ಬರೋದಿದೆ ಅಂದರೆ ಹದಿನೈದು ದಿವಸ ಮೊದಲೇ ಸೈನ್ ಕೊಡುತ್ತೆ ನಮಗೆ.
ಹ್ಞೂ ಹ್ಞೂ
ಅಂದರೆ ಹಾಲು ಹಿಂಡ್ರದಲ್ಲಿ ಸ್ವಲ್ಪ ವೇರಿಯೇಷನ್ ಮಾಡುತ್ತೆ, ಅಲ್ಲಿ ಅಲ್ಲಿ ಗೊತ್ತಾಗುತ್ತಿದ್ದು ಹೀಟಿಗೆ ಬರೋದಿದೆ ಅಂತ.
ವೇರಿಯೇಷನ್ ಮಾಡಿ. ಹ್ಞೂ ಹ್ಞೂ
ಹೀಟಿಗೆ ಬರೋದಕ್ಕಿಂತ ಹದಿನೈದು ದಿವಸ ನಮಗೆ ಪ್ರಾಬ್ಲಮ್ ಮಾಡುತ್ತದು.
ಹ್ಞೂ ಹ್ಞೂ
ಏಳು ಲೀಟ್ರ್ ಕೊಡೋದು ಐದು ಲೀಟ್ರ್ ನಾಲ್ಕು ಲೀಟ್ರ್ ಕೊಡುತ್ತೆ.
ಹ್ಞೂ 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 ಹ್ಞೂ
ಹೀಟಿಗೆ ಬಂತು, ಕೋಣ ಹಚ್ಚಿದ್ವಿ, ಹಚ್ಚಿದ ಹದಿನೈದು ದಿವಸ ಮತ್ತೆ ವೇರಿಯೇಷನ್ ಕೊಡುತ್ತೆ ನಮಗದು.
ಹ್ಞೂ ಹ್ಞೂ
ಈ ಕಡೆ ಹದಿನೈದು ದಿವಸ, ಆ ಕಡೆ ಹದಿನೈದು ದಿವಸ, ಬಿಯಾಂಡ್ ಥರ್ಟಿ ಡೇಸ್ ನಮಗದು ಪ್ರಾಬ್ಲಮ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೋಣ ಹಚ್ಚಿದ್ವಿ, ಇಪ್ಪತ್ತೊಂದು ದಿವಸ ನೋಡ್ಬೇಕು ಸರ್.
ಹ್ಞೂ ಹ್ಞೂ
ಈಗ ಒನ್ ಡೇಟಿಗೆ ಕೋಣ ಮಾಡಿ ಕೋಣ ರೇಡ ಈ ಕೋಣ ಹಚ್ಚಿದೀವಿ ಅಂತ ತಿಳ್ಕೊಳ್ಳಿ, ಅದರಿಂದ ಇಪ್ಪತ್ತೊಂದನೇ ಡೇಟ್ ತನಕ ನಮಗಿದು ಕಷ್ಟ ಕೊಡೋದೆ.
ಹ್ಞೂ
ಏಳು ಲೀಟ್ರ್ ಕೊಡೋದು, ನಾಲ್ಕು ಲೀಟ್ರು, ಮೂರು ಲೀಟ್ರು, ಯಾವಾಗ ಯಾವಾಗ ಹೆಲ್ತ್ ಇಶ್ಯೂ ಆದರೆ ಒನ್ನೂರು ಗ್ರಾಮು ಎರಡು ನೂರು ಗ್ರಾಮನು ಕೊಡುತ್ತೆ ಸರ್.
ಹ್ಞೂ ಕಡಿಮೆ ಕೊಡ್ತದೆ.
ಇಪ್ಪತ್ತೊಂದು ದಿವಸ ಆದಮೇಲೆ ಪಕ್ಕ ಪ್ರೆಗ್ನೆನ್ಸಿ ಇತ್ತು ಅಂದ್ಕೊಳ್ಳಿ, ಎಮ್ಮೆ ಮತ್ತೆ ಮೊದಲಿನ ಅವಸ್ಥೆ ಬಂದ್ಬಿಡುತ್ತೆ.
ಹ್ಞೂ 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 ಮಾಡ್ತದೆ.
ಒಂದು ಲೀಟ್ರ್ ಎರಡು ಲೀಟ್ರ್ ಕಮ್ಮಿ ಮಾಡುತ್ತೆ, ಬಟ್ ಕೊಡುತ್ತೆ ಸರ್.
ಹ್ಞೂ ಹ್ಞೂ
ಎಮ್ಮೆ ಹಾಲು ಕಡಿಮೆ ಮಾಡೋದು ಸರ್ ಯಾವಾಗಂದರೆ ಇನ್ನೂ ಎರಡು ಮೂರು ತಿಂಗಳಲ್ಲಿ ಪ್ರೆಗ್ನೆನ್ಸಿ ಡೆಲಿವರಿ ಆಗಬೇಕು ಅಂದರೆ ಆವಾಗ ಕಮ್ಮಿ ಮಾಡೋದು.
ಹ್ಞೂ ಹ್ಞೂ
ಇಲ್ಲಾಂದರೆ ಅಲ್ಲಿ ತನಕ ಒಂದು ಲೀಟರ್, ಎರಡು ಲೀಟ್ರ್, ಮೂರು ಲೀಟ್ರ್ ಎಮ್ಮೆ ಮೇಲೆ ಹೋಗುತ್ತೆ ಸರ್.
ಹ್ಞೂ ಅಚ್ಚಾ ಅಚ್ಚಾ.
ಅದು ಎಮ್ಮೆ ಮೇಲೆ ಹೋಗುತ್ತೆ.
ಇವಾಗ ಹಾಲಿನ ಪ್ರೊಡಕ್ಷನ್ ಎಷ್ಟು ಅವ ಸರ್ ನಿಮ್ಮಲ್ಲಿ?
ಈಗ ಹಾಲಿನ ಸರ್ ನೋಡಿ, ಬೆಳಗ್ಗೆ ಏಯ್ಟಿ ಟು ಏಯ್ಟಿ ಫೈವ್ ಆಗುತ್ತೆ, evening seventy five to eighty ಆಗುತ್ತೆ sir.
ಹ್ಞೂ Daily one fifty maximum plus ಆಗ್ತದೆ.
one fifty plus ಆಗುತ್ತೆ sir, one fifty one sixty. ಯಾವಾಗ ಯಾವಾಗ ಕ್ಲೈಮೇಟ್ ಚೆನ್ನಾಗೇ ಇತ್ತಂದರೆ ಒನ್ ಏಯ್ಟಿನೂ ಹೋಗುತ್ತೆ. ಈಗ ಸರ್ ನಮ್ಮದು ಮಾರ್ನಿಂಗ್ ನೈಂಟಿ ಸಿಕ್ಸ್ ಆಗ್ತಿತ್ತು, ninety six morning, ninety evening, one eighty one ninety ಆಗ್ತಿತ್ತು.
ಹ್ಞೂ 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 ಹ್ಞೂ
ಬಟ್ ಈ ಚಳಿಗಾಲದಿಂದ ಮೂವತ್ತು ಲೀಟ್ರ್ ಡೌನ್ ಇದೆ. ನಾನು ಒಂದು ಏಯ್ಟ್ ಡೇಸ್ ಆಯ್ತು ಸರ್, ಮೂವತ್ತು ಲೀಟ್ರ್ ಕಡಿಮೆ ಆಗಿದೆ.
ಹ್ಞೂ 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 ಇವು ಡೇ
ಯಾಕಂದರೆ ಸರ್ ಬೆಳಗ್ಗೆ ಮೂರು ಗಂಟೆಗೆ ಎಬ್ಬಿಸಿದ್ರೆ ಎಮ್ಮೆಗಳು ಹೇಳೋಕ್ಕಾಗ್ತಿಲ್ಲ.
ಅಚ್ಚ ಅಚ್ಚ ಅಚ್ಚ.
ಈ ಎಲ್ಲ ಇದು ಎಲ್ಲ ಕೊಟೇಶನ್ ಮಾಡಿದ್ದೀನಿ ಸರ್, ಏನು ಮಾಡಿದ್ರು ಅದು ಉಪಯೋಗ ಆಗ್ತಿಲ್ಲ.
ಹಾಂ ಹಾಂ
ಯಾಕಂದ್ರೆ ಹೇಳೋಕ್ಕೆ ಆಗ್ತಿಲ್ಲ, ಬಡಿಗೆಯಿಂದ ಹೊಡೆದು ಹೊಡೆದು ಎಸ್ಬೇಕಾಗ್ತಿದೆ, ಅಷ್ಟು ಚಳಿ ಸರ್.
ಹ್ಞೂ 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 ಹ್ಞೂ
ಚಳಿಯಿಂದ ಏನಾಗುತ್ತೆ ಸರ್, ಇದು ಎಮ್ಮೆ ಸರ್.
ಹಾಂ ಹ್ಞೂ
ನಮ್ಮ ಫಸ್ಟ್ ಬ್ಯಾಚಲ್ಲಿ ಇದು ಒಂದು ಲಕ್ಷ ಐವತ್ತೈದು ಸಾವಿರಕ್ಕೆ ತಂದಿದ್ದು ಸರ್ ನಾನು, ಒಂದು ಲಕ್ಷ ಐವತ್ತೈದು.
ಹ್ಞೂ ಹ್ಞೂ ಹ್ಞೂ
ಇದು ಎಮ್ಮೆ, ಇದು ಎಮ್ಮೆ ಸರ್ ಇವಾಗಲೂ ಒಂದು ಬಕೆಟ್ ಹಾಲು ಕೊಡುತ್ತೆ.
ಹ್ಞೂ ಹ್ಞೂ
ಮೊನ್ನೆ ಇದು ಹಿಟ್ಟಿಗೆ ಬಂದಿತ್ತು, ಇದಕ್ಕೆ ಇದು ಮಾಡಿದ್ದೀವಿ, ಸಿಮನ್ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಇವಾಗೂ ಕೊಡ್ತಿದೆ ಇದು ಎಮ್ಮೆ.
ಹಾಂ ಹಾಂ
ಇದು ಒಂದು ಐವತ್ತೈದು, ಇದು ಒಂದು ಅರವತ್ತೈದು ಫಸ್ಟ್ ಲೋಡಲ್ಲಿ ತಂದಿದ್ದು sir.
ಹ್ಞೂ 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 ಅಚ್ಚ ಅಚ್ಚ ಅಚ್ಚ.
Pure Haryana breed sir ಇದು, ಪೂರಾ ಜೆಡ್ ಬ್ಲ್ಯಾಕ್ ಕಲರ್ ಸರ್ ಇದು. ಈ ಕಲರ್ಗೆ ಹರಿಯಾಣ ಬ್ರೀಡು, full jet black colour.
ಹ್ಞೂ ಹ್ಞೂ
ಈ ಅದ್ರದ್ದು ಸ್ತನ ಒಂದು ಬಿಟ್ರೆ sir full full jet black colour,
ಹ್ಞೂ ಹಾಂ ಹಾಂ ಅದೊಂದು ಬಾಲ ಒಂದು ಸ್ವಲ್ಪ ವೈಟ್.
ಬಾಲ ತಳಗಡೆ ಸ್ವಲ್ಪ ವೈಟ್ ಸರ್.
ಹಾಂ
ಸ್ವಲ್ಪ ವೈಟ್ ಇಲ್ಲ ಬಿಡಿದ್ರೆ ಫುಲ್ ಸರ್. ಆ ಆ ಟೈಮಲ್ಲಿ ಸರ್ ಇದು ಎಮ್ಮೆ ನಿಮ್ಮ ಥರ ನಮ್ಮ ಥರನೇ ನಾಲ್ಕು ಜನ ಬಂದಿದ್ರು ತೊಗೊಳಕ್ಕೆ.
ಹ್ಞೂ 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 ಅಚ್ಚ ಅಚ್ಚ ಅಚ್ಚ.
ಬೀಟಲ್ಲಿ ತೊಗೊಂಡಿದ್ದು ಸರ್ ಎಮ್ಮೆ ಅದು. ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಮಾಡಿದ್ದೆ, ಒನ್ ಅರವತ್ತೈದು ಫೈನಲ್ ಮಾಡಿದ್ದೆ.
ಹ್ಞೂ ಹ್ಞೂ
ಒಂದು ಬಕೆಟ್ ಫುಲ್ ಹಾಲು ಕೊಡ್ತೀವಿ ಸರ್. ಗಟ್ಟು ಅಂದ್ರೆ ಗಟ್ಟು ಹಾಲು.
ಹ್ಞೂ ಹ್ಞೂ
ಏಳು ಲೀಟ್ರಿಗೆ ನೀವು ಎರಡು ಲೀಟ್ರ್ ನೀರು ಹಾಕ್ತಿದ್ರು ಗೊತ್ತಾಗ್ತಿರಲ್ಲ, ಹತ್ತು ಥರ ಗಟ್ಟು ಹಾಲು.
ಹ್ಞೂ ಹ್ಞೂ ಮತ್ತು ನಿಮಗೆ ಇದ್ರ ಬಾರೆದ ಹೆಂಗೆ ಗೊತ್ತು ಈ ಬ್ರೀಡ್ ಒಳ್ಳೆವು, ಈ ಬ್ರೀಡ್?
ಇಲ್ಲ ಸರ್, ನಾವು ಏನು ಮಾಡಿದೀವಿ ಈಗ, ನಾನು ಡೈರಿ ಫಾರ್ಮ್ ಹಾಕುವಾಗ ಇಲ್ಲಿಂದ ಸರ್ ಬಿಜಾಪುರ ತನಕ ಓಡಾಡಿದ್ದೀನಿ ನಾನು ಕಾರಲ್ಲಿ.
ಹ್ಞೂ ಅಚ್ಚಾ.
ಮಿನಿಮಮ್ ಒಂದು ಇನ್ನೂರು ಡೈರಿ ಫಾರ್ಮ್ ವಿಸಿಟ್ ಮಾಡಿದ್ದೀನಿ, ಇನ್ನೂರು ಮಿನಿಮಮ್ ಇನ್ನೂರು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಐವತ್ತು ಕುರಿ ಫಾರ್ಮು, ಒಂದು ಐವತ್ತು ಮೇಕೆ ಫಾರ್ಮು, ಐವತ್ತು ಹಂದಿ ಫಾರ್ಮು, ಒಂದು ಅರವತ್ತು ಎಪ್ಪತ್ತು ಡೈರಿ ಫಾರ್ಮ್ ಎಲ್ಲ ನೋಡೇ ಇದು ಸೆಟ್ ಮಾಡಿದ್ದೀನಿ ಸರ್.
ಹ್ಞೂ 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 ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟಾಗ್ಯದ?
ಸರ್ ಟೋಟಲ್ ಇವತ್ತಿನ ತನಕ ಅರವತ್ತು ಲಕ್ಷ ಪ್ಲಸ್ ಇನ್ವೆಸ್ಟ್ಮೆಂಟ್ ಇದೆ ಸರ್ ನಂದು complete sir.
complete Shed ಮತ್ತು?
ಶೆಡ್ಡು, ಎಮ್ಮೆ, ಜನರೇಟರು, ಹೊರಗಿಂದು ಚಾಫ್ ಕಟರ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಚಿಲ್ಲರೆ ಚಿಲ್ಲರೆ ಎಲ್ಲ ಹಿಡಿದು ಸರ್ ಅರವತ್ತು ಲಕ್ಷ ಪ್ಲಸ್ ಇದೆ.
ಹ್ಞೂ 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 ಅರವತ್ತು ಲಕ್ಷ ಪ್ಲಸ್.
ಹಾಂ, ಆಲ್ರೆಡಿ ಸರ್ ನಮ್ದು ನಲ್ವತ್ತು ಲಕ್ಷ ಅಂತ ಎಮ್ಮೆದಲ್ಲೇ ಇದೆ.
ಎಮ್ ಅದೆಲ್ಲ.
ಎಮ್ಮೆ ಇದು ಇಪ್ಪತ್ತು ಲಕ್ಷ, ಇದು ಹದಿನೆಂಟು ಲಕ್ಷ.
ಅಚ್ಚಾ. ಹ್ಞೂ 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 ಹಾಂ
ಮನೆ ಎಮ್ಮೆ ಒಂದು, ಆಕಳ ಒಂದು, ಕೋಣ ಒಂದು, ಇಲ್ಲೇ ನಲ್ವತ್ತು ಲಕ್ಷ ಇದೆ. ಹದಿನೆಂಟು ಹತ್ತೊಂಬತ್ತು ಲಕ್ಷ ಅಂತೂ ಶೆಡ್ಗೆ ಹೋಗಿದೆ ನಾನು.
ಹ್ಞೂ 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 ಹ್ಞೂ
ಅದು ಜನರೇಟರ್ ಇದೆ ಒಂದೂವರೆ ಲಕ್ಷದ್ದು, ಚಾಫ್ ಕಟರ್ ಇದೆ ಒಂದು ಲಕ್ಷದ್ದು. ಚಿಲ್ಲರೆ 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 ಮಾಡಿದ್ದೀವಿ ಸರ್ ಎಲ್ಲ.
ಇಲ್ಲಿ ಎಷ್ಟದ ಹೊಲ ನಿಮಗೆ?
ಇಲ್ಲ, ಐದೂವರೆ ಎಕರೆ ಇದೆ ಸರ್ ನಮ್ಗೆ ಹೊಲ. ಐದೂವರೆ ಎಕರೆಯಲ್ಲಿ ಸರ್ ಇದು ಒಂದು ಮೂರು ಪ್ಲಾಟ್ ಅಂದ್ರೆ ಟೆನ್ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಮಾಡಿದ್ದೀವಿ ಸರ್ ಇದು.
ಹ್ಞೂ ಹ್ಞೂ
ಹಾಂ, ಟೆನ್ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಮಾಡಿದ್ದೀವಿ
ಇಷ್ಟು ಹಸುಗಳಿಗೆ ಹಸಿ ಮೇವು ಬೇಕಾದ್ರೆ ನೀವು ಎಷ್ಟು ಏರಿಯಾದಾಗ ಹಾಕಿರಿ ಹಸಿ ಮೇವು, ಏನೇನು ಹಾಕಿರಿ?
ಸರ್. ಒಂದು ಹತ್ತು ಎಮ್ಮೆ ನೋಡಿ ಸರ್, ಹತ್ತು ಎಮ್ಮೆ ಒಂದೂವರೆ ಎಕರೆ ಹುಲ್ಲು ಬೇಕು ಸರ್ ಕಂಪಲ್ಸರಿ.
ಹ್ಞೂ ಹ್ಞೂ
ಒಂದೂವರೆ ಅಂದರೆ ಎರಡು ಇದ್ರೂ ಓಕೆ, ಯಾಕಂದ್ರೆ ಚೆನ್ನಾಗಿರ್ತಾವೆ.
ಓಕೆ. ಹ್ಞೂ ಹ್ಞೂ
ನಮ್ಮ ಹತ್ರ ನೋಡಿ ಸರ್, ಈಗ ಒಂದೂವರೆ ಎಕರೆ ಕಬ್ಬಿದೆ, ಒಂದೂವರೆ ಎಕರೆ ಆ ಕಡೆ ಹುಲ್ಲಿದೆ, ಇಲ್ಲ ಅರ್ಧ ಎಕರೆ ಇದೆ.
ಹ್ಞೂ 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 ಹ್ಞೂ
ಎರಡು ಎಕರೆ ಹುಲ್ಲು, ಒಂದೂವರೆ ಎಕರೆ ಕಬ್ಬು.
ಕಬ್ಬನ್ನು ಹಾಕ್ಲತ್ತೀರಿ, ಕಾರಣ ಏನು?
ಹಾಂ, ಕಾರಣ ಏನಿಲ್ಲ ಸರ್, ರುಚಿಗೆ ಹಾಲು ಜಾಸ್ತಿ ಕೊಡ್ತಾವೆ ಎಮ್ಮೆಗಳು. ಅವಾಗ ಏನು ಮಾಡ್ತೀವಿ ಸರ್ ಗೊತ್ತಾ, ಈಗ ಹೊರಗಡೆಯಿಂದ ಚುನ್ನಿ ಅಂತ ತರ್ತೀವಲ್ಲ, ಕಡ್ಡೆದು ಮಕ್ಕೆದು ಅದೇನೇನು ಚುನ್ನಿ ತರ್ತೀವಲ್ಲ, ಅದು ಕಡಿಮೆ ಮಾಡ್ತೀವಿ ತರಕ್ಕೆ.
ಅಚ್ಚ ಅಚ್ಚ ಅಚ್ಚ. ಹ್ಞೂ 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 ಅಚ್ಚ.
ಇದರಲ್ಲೇ ರುಚಿ ಅಂಶ ಕೊಡ್ತೀವಿ ನಾವು ಎಮ್ಮೆಗಳಿಗೆ.
ಹಾಂ ಹಾಂ ಅಲ್ಲಿ ಪ್ರಾಫಿಟ್ ಮ ವರ್ಕೌಟ್ ಆಯ್ತದ ರೀ ಅದು.
ನಮ್ಗೆ ಅಲ್ಲಿ ಪ್ರಾಫಿಟ್ ಆಗುತ್ತೆ ಇದ್ರಕ್ಕಿಂತ, ಅಲ್ಲಿ ಪ್ರಾಫಿಟ್
ಮತ್ತು ನೀವು ಶುಗರ್ ಫ್ಯಾಕ್ಟ್ರಿ ಆಗಲಿ ಬೆಲ್ಲ ತಿನ್ನ.
ಇಲ್ಲ, ಅದ್ರಕ್ಕಿಂತನೂ ವರ್ಕೌಟ್ ಆಗುತ್ತೆ ಸರ್ ಇದು. ನಮ್ಮ ಎಮ್ಮೆ ಭಾಳ ಹೆಲ್ತಿ ಇರ್ತಾವೆ ಸರ್, ರುಚಿ ತಿಂದು ರುಚಿದಿಂದ ಹಾಲು ಫ್ಯಾಟ್ ಬರ್ತವೆ ಸರ್ ಜಾಸ್ತಿ,
ಅಚ್ಚ ಅಚ್ಚ ಅಚ್ಚ. ಹಾಂ, ನಮ್ಮದೇನು ಆ ದುಡ್ಡು ಇದ್ರಲ್ಲಿ ಕವರ್ ಆಯ್ತದ?
ಆರಾಮ್ಸೆ ಆಗ್ತಾವೆ ಸರ್, ಆರಾಮ್ಸೆ.
ಹಾಂ ಹಾಂ
ಆದರೆ ಅದು ಅದು ಬಲ್ಕ್ ಬಲ್ಕಲ್ಲಿ ಹಾಕಲ್ಲ ಸರ್. ಈಗ ನೋಡಿ, ಹಂಡ್ರೆಡ್ ಪರ್ಸೆಂಟಲ್ಲಿ ಥರ್ಟಿ ಪರ್ಸೆಂಟು ಕಳಕಿರುತ್ತೆ ಸರ್, ಒಣಮೇವು thirty percent, Twenty percent ಹೊಟ್ಟಿರುತ್ತೆ sir, ಇನ್ನು ತರ್ಟಿ ಪರ್ಸೆಂಟು ಹಸಿ ಮೇವು, ಇಪ್ಪತ್ತು ಪರ್ಸೆಂಟು ಕಬ್ಬು.
ಹಾಂ ಹಾಂ ಹ್ಞೂ ಅಚ್ಚಾ, thirty percent. ಹಾಂ ಹಾಂ ಓ ಹ್ಞೂ ಹ್ಞೂ
ಓನ್ಲಿ ಸರ್ ಮೇಲೆ ಇದು ಉಪ್ಪಿನಕಾಯಿ ಥರ ಊಟದ ಜೊತೆ ಜಸ್ಟ್ ಟೇಸ್ಟ್ ಬರಲಿ.
ಅದೇ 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 ಜಸ್ಟ್ ಅವಕ್ಕೆ ಟೇಸ್ಟ್ ಬರಲಿ. ಹಾಂ ಹಾಂ ಹಾಂ
ಏನಿರುತ್ತೆ ಸರ್ ಅಲ್ಲ ಎಲ್ಲ ಒಂದು ಪೌಡರ್ ಬರುತ್ತೆ ಸರ್, ಚೋಕರ್ ಅಂತ ಗೋಧಿದು.
ಹ್ಞೂ ಹ್ಞೂ
ಈ ಮೇವು ಇವೆಲ್ಲ ತಿಂತಾವಲ್ಲ ಸರ್, ಉಳಿದಿರುತ್ತಲ್ಲ ಅದು ತಿನ್ನಲ್ಲ ಅಷ್ಟಲ್ಲಿ.
ಹ್ಞೂ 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 ಹ್ಞೂ
ಅದು ಪೌಡರ್ ಹಾಕಿದ ಮೇಲೆ ಫುಲ್ ತಿಂತಾವ. ಆ ಟೈಮಲ್ಲಿ ನಾವು ಪೌಡರ್ ಬಂದ್ ಮಾಡಿದ್ವಿ, ಈಗ ಬಂದ್ ಮಾಡಿ ಕಬ್ಬು ಕೊಡ್ತಿದೀವಿ.
ಹಾಂ ಹಾಂ ಹ್ಞೂ
ಆ ಕಬ್ಬಿಂದನೇ ರುಚಿಯಿಂದ ಫುಲ್ಲು ತಿಂತಾವ ಸರ್.
ಹ್ಞೂ
ಮತ್ತು ನಮ್ಮ ಕಬ್ಬು ಹೆಂಗಿದೆ ಸರ್, ಇಟ್ಟು ದಪ್ಪ ದಪ್ಪ ಇದೆ, ಅದು ರಸ ಬಿಡುತ್ತೆ ಸರ್.
ಹೌದು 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 ಹೌದು.
ಆ ಫುಲ್ ಹುಲ್ಲೆಲ್ಲ ಒಂಥರ ಲಿಕ್ವಿಡ್ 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 ಥರ ಮಾಡ್ತಿದೆ.
ಇಲ್ಲಿ ಕುಳ್ಳಿ ಆಯ್ತದ. ಮತ್ತು ಚಾಪ್ ಚಾಪ್ ಕಟ್ಟೋದು ಆ ಕಟ್ ಮಾಡಿದೆ.
ಆ ಥರ ಆರಾಮಾಗಿ ತಿಂತಿದ್ದಾವೆ ಸರ್. ಚಾಪ್ ಕಟ್ರೆ ಕಟ್ ಮಾಡ್ತಿದ್ದೀವಲ್ಲ, ಆರಾಮಾಗಿ ಚೆನ್ನಾಗಿ ತಿಂತಿದ್ದಾವೆ ಸರ್ ಅವು.
ಈಗ ನೀವು ನೂರ ಐವತ್ತು ಲೀಟ್ರ್ ಹಾಲು ಎಲ್ಲಿ ಸಪ್ಲೈ ಮಾಡ್ತೀರಿ, ಏನು ರೇಟಿಗೆ ಮಾಡ್ತೀರಿ?
ಸರ್, ಈಗ ನಾವು ಬಲ್ಕಲ್ಲಿ ಕೊಡ್ತೀವಿ ಹಾಲು.
ಹ್ಞೂ
ಎಲ್ಲೂ ಮನೆ ಮನೆ ಈ ಥರ ಏನು ಮಾಡಿಲ್ಲ ಇನ್ನು. ಇನ್ನೂ ಏನು ಅದು ಪ್ಲ್ಯಾನು ಇಲ್ಲ.
ಹ್ಞೂ ಹ್ಞೂ
ಒಂದು ವರ್ಷ ಆದಮೇಲೆ ಮಾಡೋಣ ಅಂತ ಇನ್ನೂ ಪ್ಲ್ಯಾನಲ್ಲಿ ಇದ್ದೀವಿ.
ಹ್ಞೂ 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 ಹ್ಞೂ
ಇವಾಗ ಸರ್ ಬಲ್ಕಲ್ಲಿ ಡೈರಿಗೆ ಹಾಕ್ತೀವಿ. ಅರವತ್ತು ರೂಪಾಯಿ ರೇಟ್ ಕೊಡ್ತಾರೆ ಅವರು.
ಹ್ಞೂ ಹ್ಞೂ.
ಬಲ್ಕಲ್ಲಿ ಹೋಗಿ ಕೊಟ್ಬಿಡ್ತೀವಿ. ಬೆಳಗ್ಗೆ ಒಂದು ಏಯ್ಟಿ ಏಯ್ಟಿ ಫೈವ್, ಸಂಜೆ ಒಂದು ಸೆವೆಂಟಿ ಏಯ್ಟಿ ಫೈವ್.